Adhya newsಗೆ ಸ್ವಾಗತ. ನಾನು ನಂದಿತಾ. ಚನ್ನಗಿರಿಯ ತಾಲೂಕು ಕ್ರೀಡಾಂಗಣದಲ್ಲಿ ಕೆರೆಯೇರಿ ಚೌಡೇಶ್ವರಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಚನ್ನಗಿರಿ ಚಿರಂಜೀವಿ ಕ್ರೀಡಾ ಸಂಸ್ಥೆ ಮತ್ತು ದಾವಣಗೆರೆ ಅಮಿಚರ್ ಕಬಡ್ಡಿ ಸಂಸ್ಥೆ ಮತ್ತು ವಿವಿಧ ಸಂಘಟನೆಗಳ ಸಂಯುಕ್ತ ಆಶ್ರಯದಲ್ಲಿ ರಾಜ್ಯ ಮಟ್ಟದ ಹೊನಲು ಬೆಳಕಿನ ಕಬಡ್ಡಿ ಟೂರ್ನಿಯನ್ನು ಹಮ್ಮಿಕೊಳ್ಳಲಾಗಿದ್ದು, ಕಾರ್ಯಕ್ರಮವನ್ನು ಮಾಜಿ ಶಾಸಕರಾದ ಮಾಡಾಳ್ ವಿರೂಪಾಕ್ಷಪ್ಪನವರು ಉದ್ಘಾಟಿಸಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಚನ್ನಗಿರಿ ಹಿರೇಮಠದ ಕೇದಾರಲಿಂಗೇಶ್ವರ ಸ್ವಾಮಿಗಳು, ಕಾಂಗ್ರೆಸ್ ಕೆಪಿಸಿಸಿ ವಕ್ತಾರ ವದಗೆರೆ ರಮೇಶ್, ಚನ್ನಗಿರಿಯ ಹಿರಿಯ ಕ್ರೀಡಾಪಟು ಸಿಎಚ್ ಶ್ರೀನಿವಾಸ್, ಕಟ್ಟಡ ಕಾರ್ಮಿಕರ ಸಂಘದ ಅಧ್ಯಕ್ಷ ಮನೋಹರ್, ಕಾಂಗ್ರೆಸ್ ಮುಖಂಡ ಬಾಷಾ, ಖೋಖೋ ತರಬೇತಿದಾರರಾದ ಶ್ರೀನಿವಾಸ್, ಪಳನಿಸ್ವಾಮಿ ಸೇರಿದಂತೆ ಇತರರು ಹಾಜರಿದ್ದರು. ರಾಜ್ಯ ಮಟ್ಟದ ಕಬಡ್ಡಿ ಟೂರ್ನಿಯಲ್ಲಿ ಸುಮಾರು ಮೂವತ್ತಕ್ಕೂ ಹೆಚ್ಚು ತಂಡಗಳು ಭಾಗವಹಿಸಿದ್ದು, ರಾತ್ರಿ ಸುಮಾರು ಎರಡು ಗಂಟೆಯವರೆಗೂ ಕಬಡ್ಡಿ ಆಟವಾಡಿದರು. ವರದಿ ಸತೀಶ್ ಎಂ ಪವರ್, ಚನ್ನಗಿರಿಯಿಂದ.
ಐದು ಸಂಖ್ಯೆ ಎಂಟರಲ್ಲಿ ದಾಳಿ. Number four. S ಮತ್ತೊಮ್ಮೆ ದಾಳಿಯಲ್ಲಿ ಮುತ್ತಿರುವ ತಂಡದ ಆಟಗಾರ ಸಂಖ್ಯೆ ಮೂರರ ಆಟಗಾರ ಜೆರ್ಸಿ ನಂಬರ್ ತ್ರೀ. ಎಸ್, ಮೆಲ್ಲ ಮೆಲ್ಲನೆ ಅಂಕವನ್ನು. ಮತ್ತೊಮ್ಮೆ ಮತ್ತೋರ್ವ ಆಟಗಾರ ಸಂಖ್ಯೆ ಎಂಟರ ಆಟಗಾರ. ನಮ್ಮ ಮನೆಯಲ್ಲಿ ಏಳು ಜನ. ಒಂದು ಕನ್ನಡ ಪ್ರೇಕ್ಷಕರು ಉತ್ತಮವಾದ ಫಿಟ್ನೆಸ್ ಹೊಂದಿರತಕ್ಕಂಥ ಆಟಗಾರ ಇದು ಸಂಖ್ಯೆ ಎರಡರ ಆಟಗಾರ. ಎಸ್ ಎಸ್, ಜೋಡಿ ಎತ್ತುಗಳ ಹಿಡಿತ ಆಟಗಾರ. ನಮ್ಮ ಮನೆಯಲ್ಲಿ ಮೂರು ಜನ. ಎಸ್, ಇದು ಕನಕನ ಕಿಂಡಿ ಅಲ್ಲ, ನಮ್ಮೂರಿನ ಓಬವ್ವನ ಕಿಂಡಿ.
ಸಂಸ್ಥೆಯ ಅಡಿಯಲ್ಲಿ ನೀವು ನಡೆಸಬೇಕಾಗ್ತದೆ. ಹಾಗಾಗಿ ನೀವೆಲ್ಲರೂ ಸಹ ಅಭಿಲಾಷೆ ಇರ್ತಕ್ಕಂಥವ್ರು. ನಮ್ಮ ಸಿದ್ದಯ್ಯ ಒಬ್ಬ ಕಬಡ್ಡಿ ಆಟಗಾರ.
ನಮ್ಮ ಯೇಸು ಚಂದ್ರು ಅವರ ಶಾಲೆಯಲ್ಲಿ ಪಿ ಟೀಚರ್ ಆಗಿದ್ದಾನೆ. ಅವರನ್ನ ಜೊತೆ ಮಾಡಿ ದಾವಣಗೆರೆ ನಿಮ್ಮ ಕಬಡ್ಡಿ ಜಿಲ್ಲಾ ಸಂಸ್ಥೆಯವರನ್ನ ಭೇಟಿ ಮಾಡಿ ಅವರ ಒಪ್ಪಿಗೆ ಇಲ್ಲದೆ ನಾವು ಚಿರಂಜೀವಿ ಕ್ರೀಡಾ ಸಂಸ್ಥೆಯವರು ಭಾಗಿಯಾಗಿ ಇದನ್ನು ನಡೆಸಲಿಕ್ಕೆ ಆಗೋದಿಲ್ಲ ಅಂತಕ್ಕಂಥ ಮಾತನ್ನು ನಾನು ಹೇಳಿದೆ. ಹಾಗಾಗಿ ದಾವಣಗೆರೆ ಕಬಡ್ಡಿ ಸಂಸ್ಥೆಯ ನಮ್ಮ ಪಳನಿ ಅಣ್ಣ ಮತ್ತು ಅವರ ತಂಡದವರು ಅವರಿಗೆ ಅನುಮತಿಯನ್ನು ನೀಡಿ ನೀವು ಚನ್ನಗಿರಿಯಲ್ಲಿ ನಡೆಸಿ ಎಲ್ಲ ರೀತಿಯ ಸಹಕಾರವನ್ನು ನಿಮಗೆ ನೀಡ್ತೇವೆ, ನಮ್ಮ ಸಂಸ್ಥೆಗೆ ಒಳಪಟ್ಟಿರ್ತಕ್ಕಂಥ ಎಲ್ಲ ತಂಡಗಳನ್ನ ಭಾಗಿಯಾಗುವ ರೀತಿಯಲ್ಲಿ ನಾವು ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಅವ್ರು ಹೇಳಿ ಕಳಿಸಿದ್ರಂತವ್ರಿಗೆ. ಹಾಗಾಗಿ ನಿನ್ನೆ ಮತ್ತು ಇವತ್ತು ಎರಡು ದಿನಗಳ ಕಾಲ ಸುಮಾರು ಐವತ್ತರವತ್ತು ಟೀಮ್ಗಳು ಬರ್ತದೆ ಅಂತಕ್ಕಂಥ ಅಭಿಲಾಷೆಯಲ್ಲಿ ನಮ್ಮ ಆಯೋಜಕರು ಇದ್ರು. ಆದ್ರೆ ಅನಿವಾರ್ಯವಾಗಿ ರಾಜ್ಯದಲ್ಲಿ ಮೂರು ಕಡೆ ಟೂರ್ನಮೆಂಟ್ಗಳನ್ನು ಆಯೋಜನೆ ಮಾಡಿರೋದ್ರಿಂದ ಹಲವಾರು ತಂಡಗಳು ಅಲ್ಲಿ ಭಾಗವಹಿಸಿರ್ತಕ್ಕಂಥವ್ರು ಇಲ್ಲಿಗೆ ಬರ್ಲಿಕ್ಕಾಗಿಲ್ಲ. ಈಗ ಸದ್ಯಕ್ಕೆ ನಮ್ಮಲ್ಲಿ ಒಂದು ಹದಿನೆಂಟರಿಂದ ಇಪ್ಪತ್ತೈದು ತಂಡಗಳು ಭಾಗವಹಿಸಿವೆ. ಇವತ್ತು ಶಿವರಾತ್ರಿ ಇರೋದ್ರಿಂದ ರಾತ್ರಿ ಪೂರ್ತಿ ಕಬಡ್ಡಿಯ ರಸದೌತಣವನ್ನ ನಿಮಗೆಲ್ಲ ನಮ್ಮ ಅನುಭವಿ ಆಟಗಾರರು ಚನ್ನಗಿರಿ ಪಟ್ಟಣದ ಕ್ರೀಡಾಭಿಮಾನಿಗಳಿಗೆ ಕಬಡ್ಡಿಯ ರಸದೌತಣವನ್ನ ನೀಡಲಿದ್ದಾರೆ. ಹಾಗಾಗಿ ಚನ್ನಗಿರಿ ಪಟ್ಟಣದ ಎಲ್ಲ ಕ್ರೀಡಾ ಪ್ರೇಮಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಪ್ರೋ ಕಬಡ್ಡಿಯನ್ನ ಏನು ಆಯೋಜನೆ ಮಾಡಿರ್ತಕ್ಕಂಥ ನಮ್ಮ ಯುವಕರಿಗೆ ಚನ್ನಗಿರಿ ಪಟ್ಟಣದಲ್ಲಿ ಚಿರ ಚಿರಂಜೀವಿ ಕ್ರೀಡಾ ಸಂಸ್ಥೆಯ ಜೊತೆಗೆ ಸಹಯೋಗದೊಂದಿಗೆ ಕಬಡ್ಡಿ ಸಂಸ್ಥೆಯವರು ನಡೆಸ್ತಕ್ಕಂಥ ಈ ಕಬಡ್ಡಿ ಕ್ರೀಡೆಗೆ ಪ್ರೋತ್ಸಾಹವನ್ನು ನೀಡಬೇಕಾಗಿ ವಿನಂತಿಯನ್ನು ಮಾಡಿಕೊಳ್ತಾ, ಹಾಗೆಯೇ ಇವತ್ತು ಮೊದಲನೇ.
ಯುವಕ ಮಿತ್ರರೇ ಮತ್ತೆ ಮಾಧ್ಯಮ ಸ್ನೇಹಿತರೆ, ಕ್ರೀಡಾಪಟುಗಳೇ, ಬಹಳ ಸಂತೋಷ ಆಗ್ತದೆ. ಚನ್ನಗಿರಿ ಇವತ್ತಲ್ಲ, ಐತಿಹಾಸಿಕವಾಗಿ ಯಾವತ್ತೂ ಕೂಡ ಕ್ರೀಡೆಗೆ, ವಿಶೇಷವಾಗಿ ಖೋ ಖೋಗೆ, ಕಬಡ್ಡಿಗೆ ಎಲ್ಲ, ಮತ್ತೆ ಸಂತೆಬೆನ್ನೂರು ವಾಲಿಬಾಲ್ಗೆ ಬಹಳ ಅತಿ ಹೆಚ್ಚು ಪ್ರಸ ಒಂದು ಪ್ರಧಾ ಪ್ರಶ ಇದು ಪ್ರಾಶಸ್ತ್ಯವನ್ನು ಕೊಟ್ಟು ಇವತ್ತು ಈ ರಾಜ್ಯದಾದ್ಯಂತ ಹೆಸರು ಮಾಡಿದಂಥ ಚನ್ನಗಿರಿ ಕ್ಷೇತ್ರ. ಇವತ್ತೆಲ್ಲ ಒಂದ್ ಕಡೆ ಈ ಸ್ಥಳೀಯವಾಗಿ ದೇಶೀಯ ಕ್ರೀಡೆಗಳು ಕಳೆದು ಹೋಗ್ತಕ್ಕಂಥ ಪರಿಸ್ಥಿತಿಯಲ್ಲಿ ಈ ಒಂದು ಕ್ರೀಡೆಯನ್ನು ಆಯೋಜನೆ ಮಾಡಿರ್ತಕ್ಕಂಥ ನನ್ನ ಯುವಕ ಮಿತ್ರರಿಗೆ ಹೃದಯಪೂರ್ವಕವಾದ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಕ್ರೀಡೆ ಕ್ರೀಡೆ ಸ್ನೇಹಕೂಟ ಇದು. ಕ್ರೀಡೆಯಿಂದ ವಿಶೇಷವಾಗಿ ಎಲ್ಲ ಲಾಭನೇ ಇದೆ, ಲಾಸ್ ಏನೂ ಇಲ್ಲ. ಒಂದು ಸಂಘಟನೆ ಆಗ್ತದೆ, ಜಾತಿ, ಧರ್ಮ, ಮತ, ಪಂಥ ಎಲ್ಲದನ್ನು ಹೊರತುಪಡಿಸಿ ಸ್ನೇಹ ಬೆಳೀತದೆ, ಮತ್ತೆ ಆರೋಗ್ಯ ವೃದ್ಧಿಸ್ತದೆ, ಮಾನಸಿಕ ನೆಮ್ಮದಿ ಸಿಗ್ತದೆ, ಸಂತೋಷ ಸಿಗ್ತದೆ, ಪರಸ್ಪರ ಸಹಕಾರಿಗಳ ಬದುಕಲಿಕ್ಕೆ ಒಂದು ತಂಡ ಸಿಗ್ತದೆ. ನಾವಿವತ್ತೇನಾದ್ರೂ ಲೀಡರ್ಗಳು ಆಗಿದ್ದೀವಿ ಅನ್ನೋದಕ್ಕೆ ಕಾರಣ ಇದೇ ಖೋಖೋ, ಕಬಡ್ಡಿ, ವಾಲಿಬಾಲ್, ಚೆಸ್ ಮತ್ತೆ ಕೇರಮ್. ಹಗಲು ರಾತ್ರಿ ನಿದ್ದೆ ಇಲ್ದಂಗೆ ಆಟ ಆಡ್ತಿದ್ವಿ. ಇವತ್ತು ನಾಯಕತ್ವದ ಗುಣಲಕ್ಷಣ ಬರ್ಬೇಕಂದ್ರೆ ಅದಕ್ಕೆ ಕ್ರೀಡೆ ಬಹಳ ಪ್ರೋತ್ಸಾಹ ಮಾಡ್ತದೆ. ಅಂತ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿರ್ತಕ್ಕಂಥ ನಿಮ್ಮ ತಂಡಕ್ಕೆ ಹೃತ್ಪೂರ್ವಕವಾದ ಧನ್ಯವಾದಗಳು ಹೇಳ್ತೀನಿ. ಇತ್ತೀಚಿನ ದಿನಗಳಲ್ಲಿ ಹದಿಮೂರು ವರ್ಷ, ಹದಿನೈದು ವರ್ಷದಿಂದ ಕುಡಿಯಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹದಿನೈದು ವರ್ಷದಿಂದ ದುಶ್ಚಟಕ್ಕೆ ಬೀಳ್ತಾರೆ. ಬಹಳಷ್ಟು ಬರೀ ಸಾರಾಯಿ ಮದ್ಯ ಕುಡಿಯೋದಷ್ಟೇ ಅಲ್ಲ, ಬೇರೆ ಬೇರೆ ವಿವಿಧ ರೀತಿಯಲ್ಲಿ ಇವತ್ತು ಆ, ವ್ಯಸನಿಗಳಾಗ್ತಕ್ಕಂಥ ಪರಿಸ್ಥಿತಿಯನ್ನ ನಾವು ಯುವಕರಲ್ಲಿ ನೋಡ್ತಾ ಇದೀವಿ. ಇಂಥ ಸಂದರ್ಭದಲ್ಲಿ ಅವರ ಸಮಯವನ್ನ ಅಂತ ಒಂದು ಬ- ದುಷ್ಟ ಬ- ದುಶ್ಚಟಗಳಿಗೆ ಬಲಿಯಾಗ್ದಂಗೆ ಈ ರೀತಿ ಕ್ರೀಡೆಯಲ್ಲಿ ತೊಡಸ್ಕೊಂಡ್ರೆ ಯುವಕರ ಬಹಳ ಬೆಳಕಾಗ್ತದೆ. ನಿಮ್ಮ ನಂಬ್ಕೊಂಡಂತ ಪೋಷಕರುಗಳಿಗೆ ನಿಜವೂ ಕೂಡ ನೀವು ಗೌರವ ತಂದ್ಕೊಡ್ತಕ್ಕಂಥದ್ದಾಗ್ತದೆ. ಈ ದೇಶಕ್ಕೆ ಕೊಡುಗೆಯಾಗಿ ಹೊರ ಬರ್ಲಿಕ್ಕೆ ಅವಕಾಶ ಆಗ್ತದೆ. ಕ್ರೀಡೆ ಅಂತಕ್ಕಂಥದ್ದು ನಿಮ್ಮ ವೈಯಕ್ತಿಕ ಬದುಕನ್ನು ಕೂಡ ಶ್ರೇಷ್ಠಗೊಳಿಸ್ತಕ್ಕಂಥ ಒಂದು ವೆಪನ್ ಆಗಿ ಬಳಕೆ ಆಗಿರ್ತಕ್ಕಂಥದ್ದನ್ನ ಬಹಳಷ್ಟು ಕಡೆ ನಾವು ನೋಡಿದ್ವಿ. ಹಾಗಾಗಿ ಕ್ರೀಡೆಗೆ ಅತಿ ಹೆಚ್ಚು ಆದ್ಯತೆ ಕೊಟ್ಟರೆ ಎಲ್ಲ ರೀತಿಯಿಂದ ಸರ್ವರು ಕೂಡ ಬೆಂಬಲಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕಾಗಿದೆ. ಬಹಳ ಅಚ್ಚುಕಟ್ಟಾಗಿ ಗ್ರೌಂಡ್ ಅನ್ನ ಮೇಂಟೈನ್ ಮಾಡಿದ್ರಿ.
ನಂತರದ ದಿನಗಳಲ್ಲಿ ಚಿರಂಜೀವಿ ಸ್ಪೋರ್ಟ್ಸ್ ಕ್ಲಬ್ ಅಂತೇಳಿ ಹೇಳಿ ದಿವಂಗತ ಷಣ್ಮುಖಪ್ಪ ಮತ್ತು ನಮ್ಮ ಶ್ರೀನಿವಾಸು ಮತ್ತು ಭಾಳ ಅವರ ತಂಡದವರು, ಭಾಳ ಒಬ್ಬ ಮಹಿಳೆಯರು, ಯುವಕರು, ಇವರೆಲ್ಲರೂ ಒಳ್ಳೆ ಕ್ರೀಡಾ ಚಟುವಟಿಕೆಗಳನ್ನು ಇಲ್ಲಿ ನಡೆಸ್ತಾ ಇದ್ರು. ಒಂದು ಕಾಲದಲ್ಲಿ ಹೊನಲು ಬೆಳಕಿನ ಖೋಖೋವನ್ನು ಸಹ ನಮ್ಮ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಇಲ್ಲಿ ಆಡಿಸಿ ಬಹುಮಾನಗಳನ್ನು ವಿತರಿಸಿದ್ರು. ಯಾವಾಗಲೂ ಐವತ್ತು ಸಾವಿರ, ಇಪ್ಪತ್ತೈದು ಸಾವಿರ ಬಂದವರು ಗೆದ್ದಂಥವ್ರಿಗೆ ಕೊಟ್ಟಿದ್ರು. ಅಂದರೆ ಸ್ಪೋರ್ಟ್ಸ್ಗೆ ಸಾಕಷ್ಟು ಪ್ರೋತ್ಸಾಹವನ್ನು ನಾನು ಶಾಸಕರಿದ್ದಾಗ ಕೊಟ್ಟೆ. ನಮ್ಮ ರಮೇಶ್ ಅವರು ಈಗ ತಾನೇ ಹೇಳಿದಾಗೆ ಏನು ಇದು ಒಳಾಂಗಣ ಕ್ರೀಡಾಂಗಣ ಇದೆ, ಸುಮಾರು ಮೂರುವರೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ಅದನ್ನು ನಿರ್ಮಾಣ ಮಾಡಿ ಉದ್ಘಾಟನೆ ಮಾಡಿದ್ವಿ. ಅದನ್ನು ಯಾಕೆ ನಮ್ಮ ಜೀವನಿಗೆ ಹೇಳ್ತಿದ್ದೀಗ, ನಮ್ಮ ಜೀವನಿಗೆ ಹೇಳಿದ ಕೆಲಸ ಆಗ್ಬಿಡ್ತಾವೆ ನೋಡಿ ಜೀವನ. ಹ್ಞೂ ಅದನ್ನು ಬಾಗಿಲು ತೆಗೆದು ಓಪನ್ ಮಾಡಿಸು ಅಂತಂದು ಹೇಳಿದೆ, ಮಾಡಿಸ್ತೀನಿ ಅಂತಂದು ಹೇಳಿದರು. ಯಾಕೆಂದರೆ ಆ ಒಳಾಂಗಣ ಕ್ರೀಡಾಂಗಣ ಆದರೆ ಸಾಕಷ್ಟು ಜನರಿಗೆ ಅಲ್ಲಿ ಶಟ್ಲ್ ಕಾಕು, ಕೇರಮ್ಮು ಮತ್ತು ಒಳಗಡೆ ಆಗ್ತಕ್ಕಂಥ ಕ್ರೀಡೆಗಳನ್ನು ಆಡೋದಕ್ಕೆ ಅನುಕೂಲ ಆಗ್ತದೆ. ಆದಷ್ಟು ಜಾಗ್ರತೆ ಅದು ಆಗಲಿ. ಇವತ್ತು ರಾಜ್ಯದ ವಿವಿಧ ಜಿಲ್ಲೆಗಳು ಮತ್ತು ಬಂಬಾದಿಂದಲೂ ಬಂದಿದ್ದಾರೆ ಅಂತಂದು ಹೇಳಿದರು. ಅಲ್ಲಿ ಬಹಳ ಕ್ರೀಡಾಪಟುಗಳು ತುಂಬ ಉತ್ಸಾಹದಿಂದ ಚನ್ನಗಿರಿ ಕಬಡ್ಡಿನಲ್ಲಿ ಭಾಗವಹಿಸೋದಕ್ಕೆ ಬಂದಿದೆ. ನಿಮ್ಮ ಸ್ಫೂರ್ತಿಗೆ ನಾನು ಗೌರವವನ್ನು ಕೊಡ್ತೇನೆ. ಮತ್ತು ನಮ್ಮ ಇವರೆಲ್ಲ ಹೇಳಿದ ಹಾಗೆ ಅಂಪೈರ್ ಏನ್ ತೀರ್ಪು ಕೊಡ್ತಾರೆ ಅವರು ನಿಜಕ್ಕೂ ನಿಷ್ಪಕ್ಷಪಾತವಾದಂಥ ತೀರ್ಪನ್ನು ಕೊಡಬೇಕು. ಯಾರೇ ಗೆಲ್ಲಿ ಬಂದಂತ ಅವರಿಗೆ ಗೌರವವನ್ನು ಕೊಡಬೇಕು. ಮತ್ತು ಸ್ಥಳೀಯರಲ್ಲಿ ನಾನು ವಿನಂತಿ ಮಾಡ್ತೀನಿ, ನಮ್ಮ ಕಬಡ್ಡಿ ಟೀಮ್ನವರು ಇದ್ರೆ ನಮ್ಮವರು ಅಂತೇಳಿ ಅವ್ರಿಗೆ ಪ್ರೋತ್ಸಾಹ ಮಾಡಿ ಅಲ್ಲಿ ಇದನ್ನ ಮಾಡ್ತಕ್ಕಂಥ ಏನು ತೀರ್ಮಾನವನ್ನ ಕೊಡ್ತಾರೆ ಅಂಪೈರ್ಗಳು, ಅದಕ್ಕೆ ನಮ್ಮ ಹಿರಿಯರು ಅದನ್ನು ಗೌರವಿಸಿ ಯಾ ಅವರಿಗೆ ಬಹುಮಾನವನ್ನ ಕೊಟ್ಟು ಕಳಿಸ್ರಿ, ಕ್ರೀಡೆ ಬೆಳೀಲಿ ಅಂತೇಳಿ ಹೇಳ್ತಾ. ಯಾಕೆಂದ್ರೆ ಕ್ರೀಡೆ ಇಲ್ಲದೆ ಹೋದ್ರೆ, ನಾನು ಇವತ್ತು ಪೇಪರ್ ಯಾವುದೋ ಪೇಪರಲ್ಲಿ ಓದಿದೆ, ಏನು ಅಂದ್ರೆ ಹಿಂದೆಲ್ಲ ತಾತಂದ್ರು ಮೊಮ್ಮಕ್ಕಳನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಿದ್ರು. ನಾನು ಇವತ್ತೇನಾಗಿದೆ ಅಂತ ಹೇಳಿದ್ರೆ, ಮೊಮ್ಮಕ್ಕಳು ತಾತನ್ನ ಅಲ್ಲ, ತಾತ ಇವತ್ತು ಮೊಮ್ಮಕ್ಕಳನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗೋ ಪರಿಸ್ಥಿತಿ ಬಂದಿದೆ. ಯಾಕೆಂದ್ರೆ ನಾವು ತಿಂತಕ್ಕಂಥ ಆಹಾರ, ಕ್ರೀಡೆ, ವ್ಯಾಯಾಮ, ವಾಕಿಂಗು ಇವುಗಳಿಗೆ ಆದ್ಯತೆ ಕೊಡದೇ ಇರ್ತಕ್ಕಂಥದ್ದು, ಇವುಗಳೆಲ್ಲದರಿಂದ ಇವತ್ತಿನ ಯುವ ಪೀಳಿಗೆಯಲ್ಲಿ ಆರೋಗ್ಯ ಕೆಡ್ತಕ್ಕಂಥ ಸ್ಥಿತಿ ಇದೆ. ನಿಜಕ್ಕೂ ನಿಮ್ಮ ಮಾನಸಿಕ ಶಾಂತಿ, ದೇಹ ದ್ರೌಢ್ಯ, ದೇಹ ಶಕ್ತಿಯುತವಾಗಬೇಕಾದ್ರೆ, ನಿಮ್ಮ ಸ್ನಾಯುಗಳು ಗಟ್ಟಿ ಆಗ್ಬೇಕಾದ್ರೆ ಕ್ರೀಡೆ ಬಹಳ ಮುಖ್ಯ. ಅಂತ ಕ್ರೀಡೆಯನ್ನ ಈ ಚಿರಂಜೀವಿ ಕ್ಲಬ್ನವರು ಇಲ್ಲಿ ಕಬಡ್ಡಿ ಟೂರ್ನಿಮೆಂಟ್ ಆಯೋಜಿಸೋದ್ರ ಮೂಲಕ ಮಾಡಿದರೆ, ಆ ಟೂರ್ನಿಮೆಂಟ್ನವರು ಇನ್ನು ಹೆಚ್ಚೆಚ್ಚು ಈ ಥರದ ಕ್ರೀಡೆಗಳನ್ನ ಹಮ್ಮಿಕೊಳ್ಳಿ, ನಾವೆಲ್ಲ ಅವರಿಗೆ ಬೆಂಬಲವಾಗಿರ್ತೀವಿ ಅಂತ ಹೇಳ್ತಾ.
ಇವತ್ತು ದುಶ್ಚಟ, ದುರಹಂಕಾರ, ದುರ್ನೀತಿ, ದುರ್ನಡತೆ ಇವುಗಳಿಗೆಲ್ಲರೂ ಬಲಿಯಾಗಿ ಇವತ್ತು ಮದ್ಯವ್ಯಸನಗಳಿಂದ ಶಕ್ತಿ ಕಳ್ಕೊಂಡ್ಬಿಟ್ಟಾರೆ. ನೀವು ಆಟ ಆಡಂದ್ರೆ ಹೆಂಗ್ ಆಡ್ತೀರಪ್ಪ? ನೀವು ಒಳ್ಳೆ ಕಾರ್ಬೋಹೈಡ್ರೇಟ್, ಜೋಳ, ರಾಗಿ, ಆ, ಒಳ್ಳೊಳ್ಳೆ ಆಹಾರ, ಹಣ್ಣು, ತರಕಾರಿ, ಹಾಲು ಇವುಗಳನ್ನು ಊಟ ಮಾಡಿದ್ರೆ ನಿಮಗೆ ಶಕ್ತಿ ಇರ್ತದಪ್ಪ. ನೀವು ಇವು ಯಾವನ್ ಊಟನೇ ಮಾಡಲ್ಲ, ಬರೀ ನೀವು ಅಂತ ಇಂಥ ಗುಟ್ಕ ತಿಂದ್ರೆ ಶಕ್ತಿ ಬರ್ತೇನಪ್ಪ? ಒಳ್ಳೆ ಎಳ್ನೀರು ಕುಡೀರಿ ಅಂತಂದ್ರೆ ಬ್ರಾಂಡಿನೇ ಕುಡಿತೀನಿ ಅಂತೀರಿ, ಹೌದಿಲ್ಲ? ಅದಕ್ಕೆ ಹೇಳ್ತಾ ಒಂದು ಜೋಕ್ ಮಾಡಿದೆ ನಾವೊಂದು, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆ ಅಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದು ಅನ್ಬೇಕು ಅಂತವಲ್ಲ, ಅದನ್ನೇ ಮಾಡ್ಬಿಡೋದಪ್ಪ ಅಂತಂದ್ರೆ ಅದನ್ನ ಉಲ್ಟಾ ಮಾಡ್ಕೋಬೇಕು ಸತೀಶ್. ಕುಡಿದರೆ ಕುಡಿಯದಂತಿರಬೇಕು, ಕುಡಿದರೆ ಕುಡಿಯದಂತಿರಬೇಕು, ಕುಡಿದರೆ ಕೈಕಾಲುಗಳು ನಡುಗದಂತಿರಬೇಕು, ಕುಡಿದು ದಾರಿಯೊಳಗೆ ಹೋಗುತ್ತಿದ್ದರೆ ಬೀಳದಂತೆ ಹೋಗಬೇಕು ಯುವಶಕ್ತಿಯು. ಕುಡಿದು ಮನೆಗೆ ಹೋದರೆ ತಾಯಿ ತಂದೆಯರು ಮನ ಮೆಚ್ಚಿ ನಿಮ್ಮನ್ನು ಮಂಗಳಾರತಿ ಮಾಡಿ ಕರೆಯುವಂತ ಯುವಕರಿರಬೇಕು ಇವತ್ತಿನ ಕಾಲದಲ್ಲಿ. ಹಂಗೆ ಇವತ್ತೆಲ್ಲ ಯುವಕರು ಕೆಡಬಾರ್ದು ಅಂತೇಳಿ ನಾವಿಂಥ ಜೋಕ್ ಮಾಡ್ತೇವೆ, ಕವನ ಬರೆಯೋದು, ಪದ್ಯ ಬರೆಯೋದು ಮಾಡ್ತಾವಲ್ಲ, ಹಿಂಗ್ ಜೋಕ್ ಮಾಡ್ತಿರ್ತೀವಿ. ಇರ್ಲಿ, ಯಾಕೆ ಅಂತಂದ್ರೆ ಇವತ್ತು ಬಹಳ ಸಂತೋಷ ಆಗ್ತದೆ. ನಮ್ಮ ಸೀನಣ್ಣವರು ಎಲ್ಲಿ ಹೋಗ್ಬೇಡ್ರಿ ಸ್ವಾಮಿ ಅಂದ್ರೆ ನಾನು ಯಾರೋ ಊರಿಗೆ ಹೋಗ್ಬೇಕು, ನನಗೆ ಕಾಣಿಕೆ ಇಲ್ಲ ದೊಡ್ಡಪ್ಪ ನಿಮ್ ಕಾರ್ಯಕ್ರಮಕ್ಕೆ ಬರ್ತಾನೆ ಬಿಡಪ್ಪ, ನಾವು ಏನ್ ತೊಂದ್ರೆ ಇಲ್ಲ. ಯಾಕಂತಂದ್ರೆ ನಮಗೆ ಕಾಣಿಕೆ ಇರೋ ಕಾರ್ಯಕ್ರಮಗಳು ಡೈಲಿ ಇರ್ತವೆ. ಕಾಣಿಕೆ ಇಲ್ಲದೆ ನಮ್ಮ ತಾಲೂಕಿನಾಗ ಮಾಡ್ತಕ್ಕಂಥ ಇಂಥ ಕಾರ್ಯಕ್ರಮಗಳು. ನಿನ್ನೆ ನೋಡ್ರಿ, ಪಾದಯಾತ್ರೆ ಮಾಡ್ಬೇಕು ಅಂತ ಅಂಗನವಾಡಿ ಕಾರ್ಯಕರ್ತರು ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಚಿನ್ನಣ್ಣ ಕೊಟ್ಟಿದ್ದಾರೆ. ಯಾಕಂದ್ರೆ ನಿನ್ನೆ ಪಾದಯಾತ್ರೆ ನೀವು ಮಾಡ್ರಿ ಸ್ವಾಮಿ ಅಂತೇಳಿ ಅಂಗನವಾಡಿ ಕಾರ್ಯಕರ್ತರು, ಬಸ್ ಶಾಲೆಗಳಲ್ಲಿ ಊಟ ಮಾಡುವಂತ ಕಾರ್ಯಕರ್ತರು ಎಲ್ಲರೂ ಬಹಳ ಬೇಡಿಕೊಂಡು ಕರೆದಿದ್ರು. ಆದ್ರೆ ಅವ್ರ ಜೊತೆ ನನಗೆ ಪಾದಯಾತ್ರೆ ಮಾಡಕ್ ಸಮಯ ಸಿಗದೆ ಇದ್ದದಕ್ಕೆ ನಾನು ಹಂಗೆ ಕಾರ್ಯ
ಹೌಸ್ಫುಲ್.
ಎಸ್, ಬಲಿಷ್ಠತೆ ಹಿಡಿತ. ಕಾದು ನೋಡೋಣ, ಕಾದು ನೋಡೋಣ, ಕಾದು ನೋಡೋಣ, ಕಾದು ನೋಡೋಣ. ಆಟಗಾರ ಇದು ಸಂಖ್ಯೆ ಹದಿನೈದರ ಆಟಗಾರ ಆಕಾಶ್. ಎಸ್, ಮತ್ತೊಂದು ಅಂಕವನ್ನು ಗಿಟ್ಟಿಸಿಕೊಂಡಿರ್ತಕ್ಕಂಥ ಆಟಗಾರ ವಿಶ್ವಾಸ್ ಅಡನಹಳ್ಳಿ ಹಾಗೂ ಕೊಕ್ಕನೂರು ಮಾರುತಿ ಎರಡು ತಂಡದ ಆ ಪಾ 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 ಪಾ. ಬಲಿಷ್ಠತೆ ಹಿಡಿತ. ವಿಶ್ವಾಸ್ ಅಡನಹಳ್ಳಿ ಹಾಗೂ ಕೊಕ್ಕನೂರು ಮಾರುತಿ ಎರಡು ತಂಡದ ಆಟಗಾರರಿಗೆ ಕರೆ. ವಿಶ್ವಾಸ್ ಅಡನಹಳ್ಳಿ ಹಾಗೂ ಕೊಕ್ಕನೂರು ಮಾರುತಿ ಬಿ ಎರಡು ತಂಡದ ಆಟಗಾರರಿಗೆ ಇದು ಎರಡನೇ ಕರೆ. ದಾಳಿಯಲ್ಲಿ ಆಕಾಶ್, ಇದು ಸಂಖ್ಯೆ ಹದಿನೈದರ ಆಟಗಾರ, ಜೆರ್ಸಿ ನಂಬರ್ ಫಿಫ್ಟೀನ್. ಎಸ್, ಮತ್ತೊಮ್ಮೆ ದಾಳಿಯಲ್ಲಿ ಮತ್ತೋರ್ವ ಆಟಗಾರ, ಇದು ಸಂಖ್ಯೆ ಆರರ ಆಟಗಾರ, ಜೆರ್ಸಿ ನಂಬರ್ ಆರು. ನಮ್ಮನೆಯಲ್ಲಿ ಅನ್ನ ಸಾರು. ಓ ಓ ಎಸ್, ಒಂದು ಎರಡು ರಾಯಚೂರು. ದಾಳಿಯಲ್ಲಿ ಎದೆಸಿಕೆ ಎಂಟರ ಆಟಗಾರ, ಜೆರ್ಸಿ ನಂಬರ್ ಏಟು ವಿಶ್ವಾಸ್ ಅಡನಹಳ್ಳಿ ಹಾಗೂ ಕುಕನೂರು ಮಾರುತಿ ರೆಡಿ ಇರಬೇಕು. ಎಸ್, ನಮ್ಮ ಮನೆಯಲ್ಲಿ ಮೂರು ಜನ. ಜೆರ್ಸಿ ನಂಬರ್ ಸಿಕ್ಸ್, ನೀವು ಪಾಯಿಂಟ್ ತಗೊಂಡೋದ್ರೆ ನೀವು ಗೆಲ್ಲೋದು ಫಿಕ್ಸ್. ಓಹೋ, ಬಲಿಷ್ಠತೆ ಹಿಡಿತ ಬೆಳ್ಳಗಿರೋರು.